ಇವತ್ತು ಗ್ರಾಮೀಣ ಭಾಗದ ಜನರಲ್ಲಿ ಇನ್ನೂ ಕೂಡ ಹೆಚ್ಚಿನ ಆದ್ಯತೆಯನ್ನು ಕೊಡೋ ದೃಷ್ಟಿಯಿಂದ ಇವತ್ತು ನಾವು ಮನ್ರೇಗಾ ಅಂತ ಏನಿತ್ತು ಮಹಾತ್ಮ ಗಾಂಧಿ ಗ್ರಾಮೀಣ ಯೋಜನೆ, ಅದನ್ನು ವಿ ಬಿ ಜಿ ರಾಮ್ಜಿ ಅನ್ನೋ ಒಂದು ಮಾಡೋದು ಮಾಡಿ ವಿಕಸಿತ ಭಾರತದ ಕಲ್ಪನೆಯ ಜೊತೆಯಲ್ಲಿ ಈ ಒಂದು ವ್ಯವಸ್ಥೆಯನ್ನ ಸೇರ್ಪಡಿಸಿ ಗತಿಶಕ್ತಿ ಯೋಜನೆ ನಮ್ಮ ವಿಕಸಿತ ಭಾರತದಲ್ಲಿ ಒಂದು ಪ್ರಮುಖವಾದ ಅಂಗವಾಗಿ ಇಡೀ ವಿಶ್ವದ ಮನ್ನಣೆಯನ್ನು ಗಳಿಸಿರ್ತಕ್ಕಂಥದ್ದು ಮಹೇಶ್ ಅವರು. ಕೇವಲ ಭಾರತ ದೇಶದ ಮನ್ನಣೆ ಅಲ್ಲ, ಇಡೀ ವಿಶ್ವದ ಮನ್ನಣೆಯನ್ನು ಗಳಿಸಿರ್ತಕ್ಕಂಥದ್ದು. ನಾನು ಕೂಡ ಒಂದು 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 ತಿಂಗಳ ಹಿಂದೆ ನಮ್ಮ ರಾಷ್ಟ್ರದ ರಾಷ್ಟ್ರಪತಿಗಳಾದ ಗೌರವಾನ್ವಿತ ದ್ರೌಪದಿ ಮುರ್ಮು ಅವರ ಜೊತೆಯಲ್ಲಿ ಸೌತ್ ಆಫ್ರಿಕಾಗೆ ಎಂಟು ದಿನಗಳ ಕಾಲ ಕಳಿಸ್ಕೊಟ್ಟಿದ್ರು. ಅಲ್ಲಿಯ ದೇಶದ ವ್ಯವಸ್ಥೆಯನ್ನ ಬುಡಮೇಲು ಬದಲಾವಣೆ ಮಾಡ್ತಕ್ಕಂಥದಕ್ಕೆ ರಾಷ್ಟ್ರದ ಪ್ರಧಾನಮಂತ್ರಿಗಳ ಈ ಗ್ರಾಮ ವಿಕಾಸದ ವ್ಯವಸ್ಥೆ ಏನಿದೆ, ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತಾ ಇದೆ ಅನ್ನೋದನ್ನ ನೀವು ಯಾರಾದರೂ ಒಬ್ಬರು ಇಬ್ಬರು ಮಾಧ್ಯಮದವ್ರು ಬಂದ್ರೆ ನಾನೇ ಎಲ್ಲವನ್ನು ಕೂಡ ಭಾರತ ಸರ್ಕಾರದಿಂದ ಮಾಡಿಸಿ ಕಳಿಸ್ಕೊಡ್ತೀನಿ. ಒಂದೊಂದು ಜಿಲ್ಲೆಯಿಂದ ಒಬ್ಬರನ್ನ ಇಬ್ಬರನ್ನು ಕಳಿಸ್ಬೇಕು ಅನ್ನೋದನ್ನ ನಾವು ಚಿಂತನೆಯನ್ನು ಮಾಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಅವ್ಯವಸ್ಥೆಯನ್ನ ಸರಿ ಮಾಡೋದಕ್ಕೋಸ್ಕರವಾಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ದೇಶದ ಕೊನೆಯ ಹಂತದಲ್ಲಿರ್ತಕ್ಕ ಬಡವನಿಗೂ ಕೂಡ ಸರ್ಕಾರದ ವ್ಯವಸ್ಥೆ ತಲುಪಬೇಕು ಅನ್ನೋ ದೃಷ್ಟಿಯಿಂದ ಇದನ್ನು ಮಾಡಿದ್ದೇವೆ. ಅನೇಕ ವಿಚಾರಗಳನ್ನ ಈಗಾಗಲೇ ತಾವು ಕೂಡ ಅದನ್ನು ಅರ್ಥ ಮಾಡ್ಕೊಳ್ತಾ ಇದ್ದೀರಿ. ಗ್ರಾಮ ಪಂಚಾಯಿತಿ ಅಧಿಕಾರ ಮರುಕಳಿಸೋದಕ್ಕೋಸ್ಕರವಾಗಿ ಇದೆಲ್ಲ ಮಾಡ್ತಾ ಇದ್ದಾರೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನಾವು ಗ್ರಾಮ ಪಂಚಾಯಿತಿಗಳಿಗೆ ಕೊಟ್ಟಿರ್ತಕ್ಕಂಥ ಆದ್ಯತೆ ಎಂದೂ ಕೂಡ ಕಾಂಗ್ರೆಸ್ನವರು ಮಾಡಿರಲಿಲ್ಲ. ಇದನ್ನ ಮಾಡುವ ಜೊತೆಯಲ್ಲಿ ಆಯಾ ಪಂಚಾಯಿತಿಯಲ್ಲಿ ಇರ್ತಕ್ಕಂಥ ಸರ್ಪಂಚ್ ಅಂತೀವಿ ನಾವಲ್ಲೆಲ್ಲ, ನಾರ್ತ್ ಇಂಡಿಯಾದೆಲ್ಲ ಸರ್ಪಂಚ್ ಅಂತೀವಿ, ನಾವೆಲ್ಲ ಅಧ್ಯಕ್ಷರು ಅಂತೀವಿ. ಅವ್ರು ಯಾವ ರೀತಿಯಾಗಿ ನಡೀತಾ ಇದೆ, ಇದನ್ನು ಎಷ್ಟು ಚೆನ್ನಾಗಿ ಅಕ್ಸೆಪ್ಟ್ ಮಾಡಿದ್ದಾರೆ ಅನ್ನೋದನ್ನ ತಾವು ನೋಡ್ಬೇಕಾಗ್ತದೆ. ಆದ್ರಿಂದ ಈ ನರೇಗಾದಲ್ಲಿ ಇರ್ತಕ್ಕಂಥ ಕೆಲವಾರು ಯೋಜನೆಗಳನ್ನ ನಾವು ಬದಲಾವಣೆ ಮಾಡ್ತಕ್ಕಂಥ ಜೊತೆಯಲ್ಲಿ ಇದನ್ನ ಏನು ಗತಿಶಕ್ತಿಯ ಜೊತೆಗೆ ಸೇರಿಸಿ ಒಂದು ವರ್ಷಕ್ಕೆ ನಾವು ಖರ್ಚು ಮಾಡ್ತಕ್ಕಂಥ ಲಕ್ಷಾಂತರ ಕೋಟಿ ರೂಪಾಯಿಯನ್ನ ದ್ವಿಗುಣ ಮಾಡೋ ಜೊತೆಯಲ್ಲಿ ಕೇವಲ ಐದತ್ತು ವರ್ಷದಲ್ಲಿ ಸಿಟಿಗೂ ಕೂಡ ಹಳ್ಳಿಗಳಲ್ಲಿ ಜೀವನ ಮಾಡೋದಕ್ಕೂ ಬೇರೆ ಯಾವುದೇ ವ್ಯತ್ಯಾಸಗಳಿಲ್ಲ ಅನ್ನೋದನ್ನ ಈಗಾಗಲೇ ರಾಷ್ಟ್ರದ ಪ್ರಧಾನಮಂತ್ರಿಗಳು ನಮ್ಮೆಲ್ಲರಿಗೂ ಕೂಡ ಮನವರಿಕೆ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ಆದ್ರಿಂದ ಏನಿವತ್ತು ನಮ್ಮ ಕಾಂಗ್ರೆಸ್ಸಿನ ಮಿತ್ರರಿಗೆ ಅದೇ ಎಷ್ಟು ಸಾರಿ ಯಾವ್ಯಾವ ಬದಲಾವಣೆ ಮಾಡಿದ್ದಾರೆ ಅನ್ನೋದನ್ನ ಕೊನೆಯಲ್ಲಿ ಹೇಳ್ತೀನಿ, ಮತ್ತೆ ಹೇಳ್ಬಿಟ್ರೆ ಮತ್ತೆ ಸಿಗೋದಿಲ್ಲ. ಹಾಗಾಗಿ ನೂರು ದಿನ ಇದ್ದದನ್ನ ನೂರ ಇಪ್ಪತ್ತೈದು ದಿನ ಮಾಡಿದ್ವಿ. ಹೌದು, ಅದನ್ನ ಮುನ್ನೂರ ಎಪ್ಪತ್ತು ರೂಪಾಯಿ ರೈಟ್ ಫಿಕ್ಸ್ ಮಾಡಿದ್ವಿ. ಹೆಣ್ಮಕ್ಳು ಗಂಡು ಮಕ್ಕಳು ಒಂದೇ ಅನ್ನೋದನ್ನ ಮಾಡಿ ಅರವತ್ತು ದಿನಗಳ ಕಾಲ ವ್ಯವಸಾಯಕ್ಕೋಸ್ಕರವಾಗಿ ಯಾವುದೇ ಕಾರಣಕ್ಕೆ ಅವ್ರಿಗೆ ಡಿಸ್ಟರ್ಬ್ ಆಗಬಾರ್ದು ಅನ್ನೋದನ್ನು ಮಾಡಿದ್ದೀವಿ. ಅದಲ್ದಿನ ವಿಕಸಿತ ಭಾರತದಲ್ಲಿ ನಾವು ವಿಕಸಿತ ಭಾರತ ನ್ಯಾಷನಲ್ ರೂರಲ್ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಸ್ಟೇಕನ್ನು ಮಾಡಿ ಅದ್ರ ಜೊತೆಗೆ ಸೇರಿಸೋದ್ರಿಂದ ಏನು ಇವತ್ತು ಕೂಲಿಗಾಗಿ ಕಾಳು ಅಂತ ಏನು ಹೇಳ್ತಾ ಇದ್ರು, ಅದನ್ನ ಬಲಾಢ್ಯವಾಗಿ ಮಾಡ್ತಕ್ಕಂಥದ್ದಕ್ಕೆ ಒಂದು ಲಕ್ಷ ಕೋಟಿ ರೂಪಾಯಿಗಳನ್ನು ನಾವು ಬಂಡವಾಳವಾಗಿಟ್ಟರೆ ಐದು ವರ್ಷದಲ್ಲಿ ಅದು ಎರಡು ಲಕ್ಷ ಕೋಟಿ ಆಗೋದನ್ನು ಕೂಡ ಯಾವ್ಯಾವುದಕ್ಕೆ ಯಾವ್ಯಾವ ರೀತಿ ಆದ್ಯತೆ ಕೊಡಬೇಕು. ನಾವು ಇವತ್ತು ಸ್ವಚ್ಛ ಭಾರತದ ವ್ಯವಸ್ಥೆಯನ್ನು ಕೂಡ ನಾನೇ ನೋಡ್ತಾ ಇದ್ದೀನಿ, ಜೆ ಜೆ ಎಂ ಅನ್ನು ಕೂಡ ನಾನೇ ನೋಡ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದಕ್ಕೊಂದಕ್ಕೆ ಲಿಂಕ್ ಮಾಡಿ ಪಂಚಾಯಿತಿ ಲೆವೆಲ್ನಲ್ಲಿ ಪಂಚಾಯಿತಿ ಅಧ್ಯಕ್ಷರಿದ್ದಾರೆ, ಕಾರ್ಯದರ್ಶಿಗಳಿದ್ದಾರೆ, ಪಿ ಡಿ ಒಗಳಿದ್ದಾರೆ, ಬೇರೆ ಬೇರೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಇವರಿಗೂ ಕೂಡ ಜವಾಬ್ದಾರಿಯನ್ನು ಕಲ್ಪಿಸ್ತಕ್ಕಂಥ ಕೆಲಸವನ್ನ ಈ ಒಂದು ಹೊಸ ಕಾಯ್ದೆಯಲ್ಲಿ ನಾವು ತಂದಿದ್ದೀವಿ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಟ್ಟು ಕೆಲಸದ ದಿನಗಳಿದ್ದಿದ್ದು ಒಂದು ಸಾವಿರದ ಆರುನೂರ ಅರವತ್ತು ಕೋಟಿ ಇತ್ತು. ಮೋದಿ ಸರ್ಕಾರ ಅವಧಿಯಲ್ಲಿ ಇವತ್ತು ಅದನ್ನು ಡಬಲ್ ಮಾಡಿ ಮೂರು ಸಾವಿರದ ಇನ್ನೂರ ಹತ್ತು ಕೋಟಿ ರೂಪಾಯಿ ತಲುಪಿದೆ. ಅಂದ್ರೆ ಡಬಲ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಯಾವ ರೀತಿ ದ್ವಿಗುಣಗೊಳಿಸಬೇಕು ಇದೆಲ್ಲ ಬರ್ತಾ ಇದ್ದಾರೆ ಅಧ್ಯಕ್ಷರೇ. ಇನ್ನೊಂದು ಒಂದು ಒಂದೂವರೆ ತಿಂಗಳಲ್ಲಿ ನಾವ್ಯಾರು ಬೇಕಿಲ್ಲ, ಮಾಧ್ಯಮದವರೇನೆ ಒಳ್ಳೇದಾಗಿದೆ ಕೆಟ್ಟದಾಗಿದೆ, ಯಾವ ಪಂಚಾಯತಿ ಏನು, ಮತ್ತೆ ಏನು, ಮೆಂಬರ್ ಏನು, ಯಾವ ಊರಲ್ಲಿ ನರೇಗಾದಲ್ಲಿ ಮಿಸ್ಯೂಸ್ ಆಗಿದೆ, ಎಷ್ಟು ಬೋಗಸ್ ಐಡೆಂಟಿಟಿ ಕಾರ್ಡ್ಗಳಿವೆ, ಎಲ್ಲವನ್ನೂ ನಾವ್ಯಾರು ಬೇಕೇ ಇಲ್ಲ. ಇನ್ಮೇಲೆ ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರು ಇದನ್ನು ಎಷ್ಟು ಮಟ್ಟಿಗೆ ಸಾಮಾನ್ಯರಿಗೆ ತಲುಪತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಇವತ್ತು ಇದರಲ್ಲಿ ಮಹಿಳೆಯರು ಕೂಡ ಭಾಗವಹಿಸ್ತಕ್ಕಂಥ ಸಂಖ್ಯೆ ಮೊದಲು ನಲವತ್ತೆಂಟು ಇತ್ತು, ಇವತ್ತು ಐವತ್ತೇಳು ಜಾಸ್ತಿ ಇದೆ. ಎರಡ್ ಸಾವಿರದ ಇಪ್ಪತ್ತೈದು ಯೋಜನೆಗೆ ಎಂಬತ್ತ ಐದು ಸಾವಿರದ ಮುನ್ನೂರ ಮೂವತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚ ಮಾಡಲಾಗಿದೆ. ಇದರಲ್ಲಿ ಐದು ಪಾಯಿಂಟ್ ಏಳು ಎಂಟು ಕೋಟಿ ಮನೆಗಳು ಅರ್ಹ ವ್ಯಕ್ತಿಗಳಿಗೆ ಉದ್ಯೋಗ ನೀಡಲಾಗಿದೆ ಉದ್ಯೋಗ ನೀಡಲಾಗಿದೆ. ರಾಜ್ಯದಲ್ಲಿ ಅಧ್ಯಯನ ನಡೆಸಿದ ಇದೇ ಒಂದು ಬಜೆಟ್ನಲ್ಲಿ ಆರು ಪಾಯಿಂಟ್ ಆರು ನಾಲ್ಕು ಕೋಟಿ ಮನೆಗಳ ಅರ್ಹ ವ್ಯಕ್ತಿಗಳಿಗೆ ಏನಿವತ್ತು ಸಾಮಾನ್ಯರಿಗೆ ಕೆಲಸ ಸಿಗ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ರಾಜ್ಯ ಸರ್ಕಾರ ನನಗನ್ನಿಸ್ತದೆ ಅವ್ರು ಏನು ನೋಡೋಕೆ ತಯಾರಾಗಿಲ್ಲ. ಈ ಒಂದು ಯೋಜನೆಗಳು ಬಾಧಿತ ಆಗಬೇಕಾದ್ರೆ, ಕುಂಠಿತ ಆಗಬೇಕಾದ್ರೆ ರಾಜ್ಯ ಸರ್ಕಾರದ ಒಂದು ಕಾರ್ಯವೈಖರಿಯಿಂದ ಇವೆಲ್ಲವೂ ಕೂಡ ಅನಾನುಕೂಲ ಆಗ್ತಾ ಇದೆ. ಆದ್ರಿಂದ ನಾನು ಹೇಳ್ತಾ ಇರೋದಲ್ಲ, ಇದನ್ನ ಸಿ ಎ ಜಿ ಏನು ಇವತ್ತು ಸಿ ಎ ಜಿ ವರದಿ ಇರ್ಬೋದು, ಮತ್ತೆ ಸಾಮಾಜಿಕ ಲೆಕ್ಕ ಪರಿಶೋಧನೆ ಇರೋದು ಎಲ್ಲವೂ ಕೂಡ ಕಾಟಾಚಾರಕ್ಕೆ ಮಾಡ್ತಾ ಇದ್ರು. ಇವತ್ತು ಅದನ್ನ ಅಕೌಂಟಬಿಲಿಟಿ ಮಾಡಿದ್ದಾರೆ. ಯಾವ ರೀತಿ ಅಕೌಂಟಬಿಲಿಟಿ ಮಾಡಿದ್ದಾರೆ ಅಂದ್ರೆ ಸಾಹೇಬ್ರೆ, ಒಬ್ಬರೇ ಒಬ್ಬ ಏನಾದರೂ ಒಂದು ಸಣ್ಣ ಅಪಚಾರ ಮಾಡಿದ್ರು ಕೂಡ ಅವನು ಕೂಡ ಬಿಹೈಂಡ್ the bar. ಸಾರ್ವಜನಿಕರ ಹಣ ಒಂದು ಪೈಸಾನು ಕೂಡ ಪೋಲಾಗಬಾರ್ದು. ಅವ್ರಿಗೇನು ಬಡವರು ಕೊಡ್ತೀವಿ, ಬಡವರಿಗೆ ತಲುಪಬೇಕು, ಅದು ನಿಜವಾದ ಬಡವರಿಗೆ ತಲುಪಬೇಕು. ಈ ನಿಟ್ಟಿನಲ್ಲಿ ನಾವು ಆ ಯೋಜನೆಯನ್ನು ಮಾಡ್ತಾ ಇದ್ದೀವಿ. ವಿಕಸಿತ ಭಾರತ ಜಿ ರಾಮ್ಜಿ ಕಾಯ್ದೆಯ ದೃಷ್ಟಿಕೋನಗಳು. ಜಿ ರಾಮ್ಜಿ ಕಾಯ್ದೆ ದೃಷ್ಟಿಕೋನ ಹತ್ತಾರು ಜನಪರ ಕಲ್ಯಾಣವನ್ನು ಹೊಂದಿದೆ. ಈ ನಿಟ್ಟಿನಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಸರ್ಕಾರ ಇದಕ್ಕೆ ಇನ್ನಷ್ಟು ಬಲ ತಂದಿದೆ. ವರ್ಧಿತ ಜೀವನೋಪಾಯದ ಭದ್ರತೆ ಖಚಿತಪಡಿಸುವುದು. ಅವರ ಜೀವನೋಪಾಯದ ಭದ್ರತೆ ಏನಿವತ್ತು ನಾವು ನಿಗದಿ ಮಾಡಿದ್ದೀವಿ ಇಷ್ಟು ದಿನ ಅಂತ, ಇಂತಿಷ್ಟು ದಿನ ಅಂತ, ಒಂದು ದಿನಾನೂ ಕೂಡ ಕಡಿಮೆ ಆಗಬಾರ್ದು. ಆಮೇಲೆ ಅದಲ್ದಿರ ಗುಣಮಟ್ಟದ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಆ ಕೆಲಸ ಕಾರ್ಯಗಳು, ಸ್ವತ್ತುಗಳ ಮೇಲೆ ಇರ್ತಕ್ಕಂಥದ್ದು ಅದು ಕೂಡ ಚೆನ್ನಾಗಾಗಬೇಕು. ಭ್ರಷ್ಟಾಚಾರ ನಿರ್ಮೂಲನೆ ಮಾಡತಕ್ಕಂಥದಕ್ಕೆ ತಂತ್ರಜ್ಞಾನವನ್ನು ಅಳವಡಿಸ್ತಕ್ಕಂಥದ್ದು. ದೆಹಲಿಯಲ್ಲಿ ಕುಳಿತುಕೊಂಡು ಭಾರತ ಸರ್ಕಾರ ಒಂದ್ ಕಡೆ ನೋಡಿದ್ರೆ, ಮತ್ತೊಂದು ಕಡೆ ರಾಜ್ಯ ಸರ್ಕಾರ ವಿಧಾನಸೌಧದಲ್ಲಿ ಕುಳಿತುಕೊಂಡು ಕೂಡ ನೆರೆಗದಲ್ಲಿರ್ತಕ್ಕಂಥ ಕೆಲವು ಇಡುತೊಡರುಗಳನ್ನ, ನ್ಯೂನತೆಗಳನ್ನು ಸರಿಪಡಿಸ್ತಕ್ಕಂಥ ಅದಕ್ಕೆ ಮೊಟ್ಟ ಮೊದಲ ಬಾರಿಗೆ ಈ ದೇಶಕ್ಕೆ ಭವಿಷ್ಯ ಇದೆ ಅಂತ ಪದೇ ಪದೇ ನಾವು ಮಾತಾಡ್ತಾ ಇರ್ತೀವಿ. ಈ ಭವಿಷ್ಯ ಭಾರತಕ್ಕೆ ಈ ಒಂದು ಯೋಜನೆಯು ಕೂಡ ಒಂದು ದೊಡ್ಡ ಅಡಿಪಾಯವನ್ನ, ಗಟ್ಟಿಯಾದ ಭದ್ರತೆಯನ್ನ ನೀಡ್ತಕ್ಕಂಥದಕ್ಕೆ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ನಾವು ಚಿಂತನೆಯನ್ನು ಮಾಡ್ತಾ ಇದ್ದೀವಿ. ಅದಲ್ದಿರ ವಿಕಸಿತ ಭಾರತದ ಎರಡ್ ಸಾವಿರದ ನಲವತ್ತೇಳು ಮಾರ್ಗಸೂಚಿಗಳನ್ನು ನಾವು ಅಳವಡಿಸಿ ಎರಡ್ ಸಾವಿರದ ನಲವತ್ತೇಳರ ಒಳಗಡೆ ಈ ರಾಷ್ಟ್ರದ ಕೊನೆಯ ತುದಿಯಲ್ಲಿರ್ತಕ್ಕಂಥ ಒಂದು ಗ್ರಾಮದಲ್ಲೂ ಕೂಡ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ ಅನ್ನೋದಕ್ಕೆ ನಾವು ತಡ್ಕೊಳ್ಳೋದಿಲ್ಲ, ಮಾಡ್ತಕ್ಕಂಥದ್ದು ಮಾಡಬೇಕು ಅನ್ನೋದು ರಾಷ್ಟ್ರದ ಪ್ರಧಾನಮಂತ್ರಿಗಳ ಒಂದು ಆಶಯವಾಗಿದೆ. ಈ ಯೋಜನೆಯಿಂದ ಇವತ್ತು ಕೃಷಿ ಮತ್ತೆ ಉದ್ಯೋಗ ವೇಳಾಪಟ್ಟಿಗಳನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಬಿತ್ತನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕುಯ್ಲಿಗೆ ಬರ್ತಕ್ಕಂಥ ಬೆಳೆಗಳಿಗೆ ಅರವತ್ತು ದಿನ ಯಾವಾಗ ಕೊಡಬೇಕು, ಯಾವಾಗ ಇದಾಗಬೇಕು, ಆಯಾ ಭಾಗದಲ್ಲಿ ಆ ಏನು ಹವಾಗುಣಕ್ಕೆ ತಂದೆ ಆಯಾ ರಾಜ್ಯಗಳಲ್ಲಿ, ಜಿಲ್ಲೆಗಳಲ್ಲಿ ಏನ್ ಮಾಡಬೇಕು ಅದನ್ನು ಕೂಡ ನಾವು ಇವತ್ತು ಅದಕ್ಕೂ ಕೂಡ ಅದೊಂದು ಬುಕ್ಲೆಟ್ ಮಾಡಿ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಇದನ್ನ ಜನಸಂಪರ್ಕದ ವ್ಯವಸ್ಥೆಯ ಮುಖ್ಯ ಮುಖೇನ ಮಾಡ್ತಕ್ಕಂಥದ್ದಕ್ಕೆ ನಾವು ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಇಸ್ರೋವನ್ನು ಕೂಡ ಸೇರಿಸ್ಕೊಂಡು ಜಿಯೋ ರೆಫರೆನ್ಸಿಂಗ್ ಅಂತ ಒಂದು ಉಪಗ್ರಹ ಚಿತ್ರಣವನ್ನು ಕೂಡ ಮಾಡ್ತಕ್ಕಂಥ ಕೆಲಸ. ಯಾಕೆ ಇವ್ರಿಗೆಲ್ಲ ಇಷ್ಟೊಂದು ಸಿಟ್ಟಂದ್ರೆ, ನಾವು ನಾಳೆ ಏನೂ ಮಾಡೋಕ್ಕಾಗೋದು, ನಮ್ಗೆ ಜೋಬ್ ಬರ್ತಾ ಇದ್ದ ಕಾಸೆಲ್ಲ ನಿಂತೋಯ್ತದೆ, ನಮ್ಗೆ ಏನೋ ಒಂದು ಅಷ್ಟು ಆಯ್ತಾಯ್ತು ಸುಳ್ಳು ಪಳ್ಳು ಹೇಳ್ಕೊಂಡು ಪಿ ಡಿ ಒ ಗಿಡಿ ಒ ರೋಪ್ ಹಾಕೊಂಡು ಇನ್ನೊಬ್ಬ ಇ ಒ ರೋಪ್ ಹಾಕೊಂಡು ಏನೋ ನಡೀತಾ ಇತ್ತು, ಇದಕ್ಕೆ ಕತ್ತರಿ ಹೊಡೆದ್ರು. ನಿಮ್ ಗಮನಕ್ಕೆ ತರ್ತೀನಿ, ಕಾಲಮಿತಿಯಲ್ಲಿ ಕೇವಲ ಮೂರು ವರ್ಷ ನಾಲ್ಕು ವರ್ಷ ಆದವ್ರಿಗೂ ಇವತ್ತು ಕೂಡ ದುಡ್ಡು ಕೊಟ್ಟಿಲ್ಲ, ಕೂಲಿ ಕೊಟ್ಟಿಲ್ಲ. ಅದಕ್ಕೆ ಡಾಕ್ಟರೇ, ಹದಿನಾಲ್ಕು ದಿನದ ಒಳಗಡೆ ಯಾರು ಕೆಲಸ ಮಾಡಿರ್ತಾರೆ, ಹದಿನಾಲ್ಕು ದಿನದ ಒಳಗಡೆ.